ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಚಾನಲಲ್ಲಿ ನನ್ನ ಟಾಪಿಕ್ ಏನಪ್ಪ ಅಂದರೆ PCOD ಸಮಸ್ಯೆ ಇವಾಗಿನ ಹೆಣ್ಮಕ್ಳಲ್ಲಿ ತುಂಬ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಕ್ಕೆಲ್ಲ ಏನು ಕಾರಣ ಅಂದರೆ ನಾವೇ ಕಾರಣ. ಯಾಕೆಂದರೆ ನಾವು ಔಟ್ಸೈಡ್ನ ಫುಡ್ನ ತಿಂತಾ ಇದ್ದೀವಿ, ತುಂಬ ಸ್ಪೈಸಿಯಾಗಿರೋ ಫುಡ್ನ ತಿಂತಾ ಇದ್ದೀವಿ, ಸ್ವೀಟ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ತುಂಬ ಅತಿ ಹೆಚ್ಚಾಗಿ ನಾವು ತಿಂತಾ ಬರ್ತಾ ಇದ್ದೀವಿ. ಹಾಗೆ ನಮ್ಮ ವೆಯ್ಟ್ ಕೂಡ ಗೇನ್ ಆಗ್ತಾ ಹೋಗುತ್ತೆ. ನಾವು ಒಂದು ಮಂತ್ಲಿ ಗ್ರಾಮ್ ಥರ ಗೇನ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಅಂದರೆ KG ಗಟ್ಟಲೆ ನಾವು ಗೇನ್ ಆಗ್ತಾ ಹೋದರೆ PCOD ಸಮಸ್ಯೆಗೆ ತುಂಬ ಇದಾಗ್ತಾ ಹೋಗುತ್ತೆ. ಸೊ ಇದಕ್ಕೆ ಅಂತಲೇ ತುಂಬ ಜನ ಹೆಣ್ಮಕ್ಳು ತುಂಬ ಖರ್ಚು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇವತ್ತಿನಲ್ಲಿ ಒಂದು ಚೂರು ಬೇಸಿಕ್ಕಾಗಿ ಹೇಳ್ಕೊಡ್ತೀನಿ ನಮ್ಮ PCOD ಸಮಸ್ಯೆನ ಹೇಗೆ ಕಂಟ್ರೋಲಿಗೆ ತರ್ಬೋದು ಮತ್ತು ರೆಗ್ಯುಲರಾಗಿ ನಾವು ಪೀರಿಯಡ್ಸ್ನ ಹೇಗೆ ಆಗ್ಬೋದು ಅಂತ ಹೇಳ್ಬಿಟ್ಟು ಇದು ಈ ಚಾನಲ್ಲಿ ಫುಲ್ಲ ಹೇಳ್ತಾ ಬರ್ತೀನಿ. ಸೊ ಮೊದಲಿಗೆ ನಾವು ಆಹಾರದಲ್ಲಿ ಮೊಟ್ಟೆ ಆಗಿರ್ಬೋದು, ಹಾಲಾಗಿರ್ಬೋದು, ಮೊಸರು ಆಗಿರ್ಬೋದು, ಇದನ್ನ ಆ್ಯಡ್ ಮಾಡ್ಕೊತಾ ಬರಬೇಕು. ಹಾಗೆ ಫೈಬರ್ ಕಂಟೆಂಟ್ ಇರೋವಂಥ ತರಕಾರಿಗಳನ್ನ ತಿನ್ನಬೇಕು. ಹಾಗೆ ವಿಟಮಿನ್ಸ್ ಇರೋವಂಥ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಈ ಥರದನ್ನೆಲ್ಲ ನಾವು ಫುಡ್ಡಲ್ಲಿ ಆ್ಯಡ್ ಮಾಡ್ಕೊತಾ ಬರಬೇಕು. ಡೈಲಿ ಕಂಪ್ಲೀಟಾಗಿ ನೀವು ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಬೇಕು. PCOD ಸಮಸ್ಯೆ ಯಾರಿಗೆಲ್ಲ ಇದೆ ಅಂಥವ್ರು ಕೂಡ ಕಂಪ್ಲೀಟಾಗಿ ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ನ್ಯಾಚುರಲಾಗಿ ಒಂದು ಹಣ್ಣನ್ನ ತಂದುಬಿಟ್ಟು ಜ್ಯೂಸನ್ನ ಮಾಡ್ಕೊಂಡು ಆ ಥರ ದಿನನಿತ್ಯ ಸೇವನೆ ಮಾಡ್ತಾ ಬನ್ನಿ. ಹಾಗೆ ಮೊಟ್ಟೆ ಆಗಿರ್ಬೋದು, ವೆಜ್ಜವ್ರು ಇರೋದು ಮೊಟ್ಟೆ ಏನು ಬೇಡ ಅಂದರೆ ವೆಜ್ಜವರು ಕೂಡ ನಾನು ಮೊಟ್ಟೆ ತಿಂತೀನಿ ಅನ್ನೋರು ತಿನ್ನಿ, ಬೇಯಿಸ್ಕೊಂಡು ತಿನ್ನಿ, ಅದೇನು ಪ್ರಾಬ್ಲಮ್ ಏನು ಆಗಲ್ಲ. ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಇಂಥದನ್ನೆಲ್ಲ ತಿಂತಾ ಬನ್ನಿ. ದಿನನಿತ್ಯ ಥರ ತಿಂತಾ ಬಂದರೆ ನಿಮ್ಮ PCOD ಸಮಸ್ಯೆ ಕಂಪ್ಲೀಟಾಗಿ ಕಡಿಮೆ ಹಾಗೆ ವೆಯ್ಟ್ ಕೂಡ ಗೇನ್ ಆಗ್ತಾ ಇದ್ದೀರಾ. ತುಂಬ ಜನ ಸ್ವಲ್ಪ ಜಾಸ್ತಿ ಆಗ್ತಾ ಇರ್ತೀರಾ. ನಮ್ಮ ವೆಯ್ಟಿಗೆ ಒಂದು ಹೈಟಿಗೆ ಒಂದು ವೆಯ್ಟ್ ಅನ್ನೋದಿರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ವೆಯ್ಟ್ ಆಗಿರುತ್ತೆ. ಸೊ ಅಂಥವ್ರು ಕೂಡ PCOD ಸಮಸ್ಯೆ ತುಂಬ ಕಂಡು ಬರ್ತಾ ಇರುತ್ತೆ. ಚಾರ್ಟ್ ಹಾಕ್ತೀನಿ, ನೋಡ್ಬೋದು, ಇಂಥ ಹೈಟಿಗೆ ಇಂಥ ವೆಯ್ಟ್ ಅನ್ನೋದಿರುತ್ತೆ. ಸೊ ಅದನ್ನು ನೀವು ಚೆಕ್ ಮಾಡ್ತಾ ಹೋಗಿ ಮಂತ್ಲಿ ಮಂತ್ಲಿ. ಆಮೇಲೆ ಈಗ PCOD ಸಮಸ್ಯೆಗೆ ಸಂಬಂಧಪಟ್ಟಂಥ ಯೋಗದಲ್ಲಿ ಒಂದು ಆಸನಸ್ಗಳಿದೆ, ಅದನ್ನು ನಾನು ಮಾಡ್ತಾ ಹೋಗ್ತೀನಿ. ಅದನ್ನು ಹೆಂಗೆ ಮಾಡೋದು ಮತ್ತು ಅದನ್ನು ಯಾವ ರೀತಿ ಮಾಡೋದು ಅಂತ ಮತ್ತು ಯಾವಾಗೆಲ್ಲ ಮಾಡ್ಬೋದು ಅದನ್ನು ಅಂತ ಹೇಳ್ಕೊಡ್ತೀನಿ. ಇವಾಗ ಬಂದ್ಬಿಟ್ಟು ನಮ್ಮ ದೇಹಕ್ಕೆ ಬೇಕಾಗುವಂಥ ಎಕ್ಸಸೈಸು. ಮೊದಲಿಗೆ ಬಂದ್ಬಿಟ್ಟು ಮೊದಲನೇ ಆಸನ, ನಮ್ಮ ಕಾಲನ್ನ ನಮ್ಮ ಒಂದು ಶೋಲ್ಡರ್ ಲೆವೆಲ್ಗೆ ಎಕ್ಸ್ಪೆಂಡ್ ಮಾಡಬೇಕು. ಸೊ ಎಕ್ಸ್ಪೆಂಡ್ ಮಾಡಾದಮೇಲೆ ನಮ್ಮ ಕೈನ ಈ ಪೋಸ್ಚರಲ್ಲಿ ತರಬೇಕು. ಸೊ ಇದ ಎರಡು ನಮಸ್ಕಾರ ಸ್ಥಿತಿಲಿ ಬಂದ್ಬಿಟ್ಟು ನಮ್ಮ ಏನು ಈ ಥೈಸ್ ಇದೆಯೋ ಅದಕ್ಕೆ ನಮ್ಮ ಎಲ್ಬೋ ಟಚ್ ಆಗಿರಬೇಕು. ಈ ಪೋರ್ಷನಲ್ಲಿ ಕುತ್ಕೊಂಡ್ಬಿಟ್ಟು ನಾರ್ಮಲ್ ಬ್ರೀದಿಂಗ್ನ ಮಾಡ್ಕೊಬೇಕು. ಒಂದು 10, ಒಂದು 30 ಸೆಕೆಂಡ್ಸ್ ನಾವು ಈ ಥರ ಇದ್ದರೆ ಸಾಕು, ನಾರ್ಮಲ್ ಬ್ರೀದಿಂಗ್ ಮಾಡ್ಕೊಬೇಕು. ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ದಿನನಿತ್ಯ ಡೈಜೆಷನ್ ಆಗಿರ್ಬೋದು ಅದನ್ನೆಲ್ಲ ನೀಟಾಗಿ ಮುಗಿಸ್ಕೊಂಡ್ಬಿಟ್ಟು ನಾವು ಬೆಳಗ್ಗೆ ಒಂದು 6 to 7 ಇಲ್ಲ 7 to 8ನ ನಮಗೆ ಅಂತಲೇ ಒಂದು ಟೈಮ್ನ ಕೊಟ್ಕೊಂಡ್ಬಿಟ್ಟು ಈ ಆಸನಗಳೆಲ್ಲ ಮಾಡ್ತಾ ಬರಬೇಕು. ಇದು ಮೊದಲಿಗೆ ಮಲಾಸನ ಅಂತ ಹೇಳಿಬಿಟ್ಟು ಈ ಪೋಸ್ಚರಲ್ಲಿ ಕುತ್ಕೊಂಡ್ಬಿಟ್ಟು ನಾರ್ಮಲ್ ಬ್ರೀದಿಂಗ್ ಬ್ರೀದ್ ಔಟ್ ಮಾಡ್ತಾ ಬರಬೇಕು. ಒಂದು 30 ಸೆಕೆಂಡ್ಸ್ ಒಂದೊಂದು ಆಸನಸ್ನ ಮಾಡ್ತಾ ಬರಬೇಕು. ಇದು ಮಾಡೋದ್ರಿಂದ PCOD ಸಮಸ್ಯೆ ತುಂಬ ಚೆನ್ನಾಗಿ ಇದಾಗುತ್ತೆ. ಮತ್ತು ಯಾರಿಗೆಲ್ಲ periods ಆದಾಗ ಹೊಟ್ಟೆ ನೋವು ಬರುತ್ತೆ ಅಂಥವ್ರು ಕೂಡ ಇದನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ನಿವಾರಣೆ ಆಗ್ತಾ ಹೋಗುತ್ತೆ, ಪೈನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಯಾರೆಲ್ಲ PCOD ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂಥವ್ರು ಕೂಡ ಇದನ್ನು ಮಾಡ್ತಾ ಬಂದರೆ ಡೈಲಿ PCOD ಸಮಸ್ಯೆ ಅನ್ನೋದು ಕೂಡ ನಿಮ್ಮ ದೇಹಕ್ಕೆ ಬರಲ್ಲ. ಸೊ ಈ ಪೋಸ್ಟಲ್ಲಿ ಕೂತ್ಕೊಬೇಕು. ಇದು ಮೊದಲಿಗೆ ಮಲಾಸನ. 30 ಸೆಕೆಂಡ್ಸ್ ನೀವು ಈ ಥರ ಕೂರಬೇಕು. ಇಲ್ಲ periods ಆಗ್ತಿರಲ್ಲ ಆ ಟೈಮಲ್ಲಿ ಯಾರಿಗೆಲ್ಲ ತುಂಬ ಹೊಟ್ಟೆ ನೋವು ಬರುತ್ತೋ ಅಂಥವ್ರು ಕೂಡ ಇದನ್ನು ಮಾಡೋದ್ರಿಂದ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಫಸ್ಟ್ ಒನ್ ಮಲಾಸನ, ಎರಡನೇದು ಬದ್ಧ ಕೋನಾಸನ. ನಮ್ಮ ಎರಡು ಕಾಲನ್ನ ಸಮ ರೀತಿಗೆ ತಂದುಬಿಟ್ಟು ಈ ಎರಡು ಕಾಲನ್ನ ಈ ಥರ ಹಿಡ್ಕೊಬೇಕು. ಇದು ಬಟರ್ಫ್ಲೈ ಪೋರ್ಷನು. ಸೊ ಇದು ಬದ್ಧ ಕೋನಾಸನ ಅಂತ ಹೇಳ್ತೀವಿ. ಸೊ ಇದನ್ನು ನಮ್ಮ ಏನು ಸ್ಪೈನಲ್ ಕಾರ್ಡ್ ಇದೆಯೋ ಅದನ್ನು ಸ್ಟ್ರೈಟ್, ನಮ್ಮ ಬೆನ್ನನ್ನು ಸ್ಟ್ರೈಟ್ ಮಾಡ್ಕೊಂಡ್ಬಿಟ್ಟು ನಮ್ಮ ಕೈಗಳನ್ನ ಎರಡು ಕೂಡ ಇಲ್ಲಿ ಲಾಕ್ ಮಾಡಿಬಿಟ್ಟು ನಮ್ಮ ಎರಡು ಕಾಲ್ಗಳನ್ನ ಈ ಥರ ಮೂಮೆಂಟ್ ಕೊಟ್ಟಾಗ PCOD ಸಮಸ್ಯೆ ಯಾರಿಗೆಲ್ಲ ಇದೆಯೋ ಅದು ಕೂಡ ನಿವಾರಣೆ ಆಗುತ್ತೆ. ಸೇಮ್ ನಾನು ಏನು ಮಲಾಸನಕ್ಕೆ ಹೇಳಿದ್ದೀನೋ ಸೊ ಇದಕ್ಕೂ ಅದೇ ಥರ ಕನ್ಸಿಡರ್ ಆಗ್ತಾ ಹೋಗುತ್ತೆ. ತುಂಬ ಜನಕ್ಕೆ ಪೇಯ್ನಿಂದ ಬಳಲ್ತಾ ಇರ್ತೀರ ಪೀರಿಯಡ್ಸ್ ಆದ ಟೈಮಲ್ಲಿ. ಸೊ ಅಂಥವ್ರು ಈ ಬದ್ಧ ಕೋನಾಸ ಆಗಿರ್ಬೋದು, ಮಲಾಸನ ಆಗಿರ್ಬೋದು, ಅದನ್ನು ಕೂಡ ಎರಡನ್ನೂ ಕೂಡ ಮಾಡ್ತಾ ಬರ್ಬೋದು. ಇದನ್ನು ಕೂಡ ನಾರ್ಮಲ್ ಬ್ರೀತಿಂಗ್ ಬ್ರೀತ್ ಔಟ್ ಕೂಡ ಇರಲಿ. ಸೊ ಇದು ಕೂಡ ಒಂದು 30 ಸೆಕೆಂಡ್ಸು ಇಲ್ಲಾಂದರೆ ಒಂದು 30 ಟೈಮ್ಸು ಈ ಥರ ಮೂಮೆಂಟ್ ಕೊಟ್ಟರೆ ಸಾಕು. ಸೊ ಇದು ಬಂದ್ಬಿಟ್ಟು ಬದ್ಧ ಕೋನಾಸನ ಸೆಕೆಂಡ್ ಒನ್. ನೆಕ್ಸ್ಟು ನೋಡೋಣ. ನಾವಿವಾಗ ಎರಡು ಆಸನ ನೋಡಿದ್ವಿ, ಒಂದು ಮಲಾಸನ ಆಗಿರ್ಬೋದು, ಒಂದು ಬದ್ಧ ಕೋನಾಸನ ಆಗಿರ್ಬೋದು. ಇವಾಗ ಬಂದ್ಬಿಟ್ಟು ಧನುರಾಸನ. ಧನುರಾಸನ ಹೆಂಗೆ ಅಂದರೆ ನಾವು ಉಲ್ಟ ಮಲಗಬೇಕು. ಸೊ ಈ ರೀತಿ ಮಲಗಿಬಿಟ್ಟು ನಮ್ಮ ಎರಡು ಕಾಲನ್ನ ಮೇಲೆತ್ತಬೇಕು. ಸೊ ನಮ್ಮ ಎರಡು ಕೈನ ನಮ್ಮ ಹ್ಯಾಂಕಲ್ಲಿಗೆ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ನಮ್ಮ ಅಪ್ಪರ್ ಬಾಡಿ ಮತ್ತು ಲೋಯರ್ ಬಾಡಿನ ಫುಲ್ ಎತ್ತಬೇಕು. ಸೊ ಇದು ಬಂದ್ಬಿಟ್ಟು ಹೊಟ್ಟೆಲಿ ಮಾತ್ರ ನಿಂತ್ಕೊಬೇಕು. ಸೊ ಇಲ್ಲೂ ಕೂಡ ನಾರ್ಮಲ್ ಬ್ರೀತಿಂಗ್ ಬ್ರೀತ್ ಔಟ್ ಇರುತ್ತೆ. ಇದು ಒಂದು 30 ಸೆಕೆಂಡ್ ಇದ್ದರೆ ಸಾಕು. ಇವಾಗ ಮಾಡಿದ್ದು ನಾನು ಧನುರಾಸನ. ಸೊ ಇದು ಯಾರೆಲ್ಲ ಮಂತ್ಲಿ ಆಗಿರ್ತೀರೋ ಅಂಥವರಿಗೆ ಪೇಯ್ನ್ ಇದ್ದವರು ಕೂಡ ಇದನ್ನು ಮಾಡೋದು ಏನು ಬೇಡ, ಹೊಟ್ಟೆ ಪೇಯ್ನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಪೀರಿಯಡ್ಸ್ ಆಗಿರೋರು ಮಾಡೋದು ಬೇಡ. ಯಾರೆಲ್ಲ PCOD ಸಮಸ್ಯೆಯಿಂದ ಬಳಲ್ತಾ ಇರ್ತೀರೋ ಅಂಥವ್ರು ಇದನ್ನು ಮಾಡಬೇಕು. ಈ ಥರ ಏನು ನಾನು ಮಲಗಿದ್ದೀನೋ ಆ ಪೋಸ್ಚರಿಗೆ ಬಂದುಬಿಟ್ಟು ಎರಡು ಕಾಲನ್ನ ಎತ್ಬಿಟ್ಟು ಮತ್ತು ಕೈಯಿಂದ ನಮ್ಮ ಹ್ಯಾಂಕಲ್ಲ ಲಾಕ್ ಮಾಡಿಬಿಟ್ಟು ಈ ಥರ ಮೇಲೆತ್ತಬೇಕು. ಮೇಲೆ ಎತ್ತಾದ ಮೇಲೆ ಒಂದು 30 ಸೆಕೆಂಡ್ ನಾವು ಬ್ಯಾಲೆನ್ಸ್ ಮಾಡಬೇಕು. 30 ಸೆಕೆಂಡ್ ಆದಮೇಲೆ ಅದೇ ಥರ ಪೋರ್ಷನಿಗೆ ಬಂದುಬಿಟ್ಟು ರೆಸ್ಟ್ನ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಮೂರು ಆಸನ ಹೇಳಿದೆ, ಒಂದು ಬದ್ಧಕೋನಾಸನ ಆಗಿರ್ಬೋದು, ಒಂದು ಮಲಾಸನ ಆಗಿರ್ಬೋದು, ಒಂದು ಧನುರಾಸನ. ಮಲಾಸನ, ಬದ್ಧಕೋನಾಸನ PCOD ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರೋ ಅಂಥವ್ರು ಮಾಡಿ. ಧನುರಾಸನ ಕೂಡ PCOD ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರೋ ಅಂಥವ್ರು ಮಾಡಿ. ಬಟ್ ಪೀರಿಯಡ್ಸ್ ಆಗಿ ನನಗೆ ಪೇಯ್ನ್ ಆಗ್ತಿದೆ ತುಂಬ, ಸೊಂಟ ಪೇಯ್ನ್ ಆಗಿರ್ಬೋದು, ಹೊಟ್ಟೆ ಪೇಯ್ನ್ ಆಗ್ತಾ ಇರೋರು ಅಂಥವ್ರು ಬದ್ಧ ಕೋನಾಸನ ಆಗಿರ್ಬೋದು, ಮಲಾಸನ ಆಗಿರ್ಬೋದು, ಅಂಥವ್ರು ಮಾಡಿ. ಧನುರಾಸನ ಮಾಡೋಕ್ಕೆ ಹೋಗ್ಬೇಡಿ. ಧನುರಾಸನ ಯಾರೇ PCOD ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಭುಜಂಗಾಸನ. ಇದನ್ನು ಕೂಡ ಯಾರೆಲ್ಲ ಪೀರಿಯಡ್ಸ್ ಆಗಿರ್ತೀರೋ ಅಂಥವ್ರು ಮಾಡೋದು ಬೇಡ. ಏಕೆಂದರೆ ಹೊಟ್ಟೆ ಮೇಲೆ ಮಲಗಿ ಪ್ರೆಷರ್ ಕೊಡುತ್ತೆ, ಸೊ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬೇಡ. PCOD ಸಮಸ್ಯೆ ಯಾರಿಗೆಲ್ಲ ಇದೆ ಅಂಥವ್ರು ಕೂಡ ಮಾಡ್ಬೋದು. ಮೊದಲಿಗೆ ಈ ಥರ ಮಲ್ಕೊಬೇಕು. ನಮ್ಮ ಎರಡು ಪಾದಗಳನ್ನ ಜಾಯಿಂಟ್ ಮಾಡಬೇಕು. ಸೊ ನಮ್ಮ ಕೈ ಏನಿದೆಯೋ ಹಸ್ತ, ಅದನ್ನು ನಮ್ಮ ಚೆಸ್ಟು ಅಕ್ಕಪಕ್ಕಕ್ಕೆ ಇಡಬೇಕು. ಸೊ ಬ್ರೀದಿಂಗ್ನ ತಗೊಳ್ತಾ ಎದೋಬೇಕು. ಸೊ ಇಲ್ಲಿ ಬಂದಮೇಲೆ ನಾರ್ಮಲ್ ಬ್ರೀದಿಂಗ್ ಬ್ರೀದ್ ಔಟ್. ನಮ್ಮ ನೆಕ್ ಮೇಲೆ ನೋಡ್ತಾ ಇರಬೇಕು ಸ್ಕೈನ. ಸೊ ಇಲ್ಲಿ ಬಂದಮೇಲೆ ನಾರ್ಮಲ್ ಬ್ರೀದಿಂಗ್ ಬ್ರೀದ್ ಔಟ್ ಮಾಡ್ತಾ ಬರಬೇಕು. ಸೊ ಇದನ್ನು ಕೂಡ ಆಮೇಲೆ ಶಶಾಂಕಾಸನ ರೀತಿಗೆ ಬಂದ್ಬಿಟ್ಟು ರೆಸ್ಟ್ನ ಮಾಡಿ. ಇದೆಲ್ಲ ಆದಮೇಲೆ ನೀವು ಏನು PCOD ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ಅಂಥವ್ರು ಇದನ್ನು ಮಾಡಿ. ಪೀರಿಯಡ್ಸ್ ಆಗಿರೋರು ಕೂಡ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಹೊಟ್ಟೆ ಪೇನ್ ಆಗಿರುತ್ತೆ. ಸೊ ನಿಮ್ಮದು ಏನು ಪೀರಿಯಡ್ಸ್ ಮುಗಿಯುತ್ತೋ ಆ ನಂತರ ನೀವು ಈ ಥರ ಆಸನಗಳೆಲ್ಲ ಮಾಡ್ತಾ ಬರ್ಬೋದು. ಸೊ ಪೀರಿಯಡ್ಸ್ ಯಾರಿಗೆಲ್ಲ ಆಗಿರುತ್ತೋ ಅಂಥವ್ರು ಮಲಾಸನ ಆಗಿರ್ಬೋದು, ಬದ್ಧ ಕೋನಾಸನ ಆಗಿರ್ಬೋದು, ಇಂಥದನ್ನು ಮಾಡ್ತಾ ಬನ್ನಿ. ಹಾಗೆ ಇದೆಲ್ಲ ಆದಮೇಲೆ ನೀವು ಶವಾಸನ ರೀತಿಗೆ ಹೋಗ್ಬಿಟ್ಟು ರೆಸ್ಟ್ನ ಕೂಡ ಮಾಡ್ಬೋದು. ಅಂದರೆ ನಮ್ಮ ಫುಲ್ ಬಾಡಿನ ಮಲಗಿಬಿಟ್ಟು ಒಂದು ಶವಾಸನ ರೀತಿಲಿ ಮಲಗಿಬಿಟ್ಟು ಬಾಡಿ ಫುಲ್ಲು ರೆಸ್ಟ್ ರೀತಿಲಿ ನಾವು ಮಾಡ್ತಾ ಹೋಗ್ಬೋದು. ಇದನ್ನು ನೀವು ದಿನನಿತ್ಯ ಮಾಡ್ತಾ ಬಂದರೆ ಆಸನಗಳಾಗಿರ್ಬೋದು, ಫುಡ್ ಬಗ್ಗೆ ಆಗಿರ್ಬೋದು, ಈ ಥರನೆಲ್ಲ ಮಾಡ್ತಾ ಬಂದರೆ ನೀವು PCOD ಸಮಸ್ಯೆಯಿಂದ ತುಂಬ ದೂರನೇ ಬರ್ತೀರಾ. ಹಾಗೆ ಮಂತ್ಲಿ ಮಂತ್ಲಿ ಕರೆಕ್ಟ್ ಟೈಮಿಗೆ ಪೀರಿಯಡ್ಸ್ ಆಗ್ತಾ ಹೋಗ್ತೀರಾ. 1 to 3 days ಆ ಥರ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸೊ ನಿಮಗೆ ತುಂಬ ಪ್ರಾಬ್ಲಮ್ ಇತ್ತು ಅಂದರೆ ನೀವು ಡಾಕ್ಟರ್ನ ಸಜೆಸ್ಟ್ ಕೂಡ ಮಾಡ್ಬೋದು. ನಾನು ಮಂತ್ಲಿ ಒಂದ್ಸಲ ಆ ಥರ ಆಗ್ತಾ ಇದ್ದೀನಿ ಅನ್ನೋರು ಕೂಡ ಈ ಥರ ಮಾಡ್ತಾ ಹೋಗ್ಬೋದು. ನೆಕ್ಸ್ಟು ಲಾಗಲ್ಲಿ ನಾನು ವೆಯ್ಟು ಕಡಿಮೆ ಆಗೋ ಬಗ್ಗೆ ಮತ್ತು ನಮ್ಮ ಫ್ಯಾಟ್ ಬಗ್ಗೆ, ಇದ್ರ ಬಗ್ಗೆ ನಾನೊಂದು ಲಾಗ್ನ ಮಾಡ್ತೀನಿ. ಈ ಲಾಗಲ್ಲಿ PCOD ಸಮಸ್ಯೆ ಯಾರಿಗೆಲ್ಲ ಇದೆ ಅಂಥವರಿಗೋಸ್ಕರ ಈ ಲಾಗ್ನ ಮಾಡಿರೋದು. ಆದಷ್ಟು ಜಂಕ್ ಫುಡ್ನ ಕಡಿಮೆ ಮಾಡಿ, ಆದಷ್ಟು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಯಾಕೆಂದರೆ ನಮ್ಮ ಬಾಡಿಗಿಂತ ಹೆಚ್ಚಾಗಿ ಯಾವುದೂ ಅಲ್ಲ. ಸೊ ನಮ್ಮ ಹೆಲ್ತ್ ಚೆನ್ನಾಗಿದ್ರೆ ಯಾವತ್ತಾದರೂ ಅದನ್ನು ತಿನ್ಬೋದು. ಸೊ ಕಂಪ್ಲೀಟಾಗಿ ಔಟ್ಸೈಡ್ ಫುಡ್ನ ಕಡಿಮೆ ಮಾಡಿ. ಕಡಿಮೆ ಮಾಡೋದಕ್ಕಿಂತ ಬಿಟ್ಟೇ ಬಿಡಿ. ಅದನ್ನು ನಿಮಗೆ ತಿನ್ನಬೇಕು ಅನಿಸ್ದಾಗೆಲ್ಲ ನೀವು ಬಂದುಬಿಟ್ಟು ಮನೇಲಿ ಜ್ಯೂಸ್ ಆಗಿರ್ಬೋದು, ನ್ಯಾಚುರಲ್ ಆಗಿ ಮನೇಲೇ ಬಂದುಬಿಟ್ಟು ಹಣ್ಣುಗಳನ್ನ ತಂದುಬಿಟ್ಟು ಮಾರ್ಕೆಟಿಂದ ಫ್ರೆಶ್ ಆಗಿ ಜ್ಯೂಸ್ ಮಾಡ್ಕೊತಾ ಕುಡೀರಿ. ಹಾಗೆ ಸಲಾಡ್ ಮಾಡ್ಕೊಂಡು ತಿನ್ನಿ, ಫ್ರೂಟ್ ಸಲಾಡ್ ಆಗಿರ್ಬೋದು, ತರಕಾರಿ ಸಲಾಡ್ ಆಗಿರ್ಬೋದು, ಇಂಥದನ್ನು ಮಾಡ್ತಾ ತಿನ್ನಿ. ಅದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ತಿಂತಾ ಬನ್ನಿ ದಿನನಿತ್ಯ. ಈ ಥರ ಮಾಡೋದ್ರಿಂದ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಲಾಗಲ್ಲಿ ನಮ್ಮ ಫ್ಯಾಟ್ ಬಗ್ಗೆ ಒಂದು ಫ್ಯಾಟ್ ನಮ್ಮ ಬರ್ನ್ ಆಗೋದು ಒಂದು ವಿಡಿಯೋ ಲಾಗ್ನ ತರ್ತೀನಿ. ಹಾಗೆ ಹೇರ್ ಗ್ರೋತ್ ಆಗೋದಕ್ಕೇನು ಕೂಡ ಒಂದು ಆಸನಸ್ಗಳೆಲ್ಲ ಇದೆ, ಅದನ್ನು ಕೂಡ ನೆಕ್ಸ್ಟ್ ಲಾಗಲ್ಲಿ ಹೇಳ್ತಾ ಬರ್ತೀನಿ. ಫೇಸಿಗೂ ಕೂಡ ಇದೆ, ಅದನ್ನು ಕೂಡ ಹೇಳ್ತಾ ಬರ್ತೀನಿ. ಸೊ ಇದನ್ನೆಲ್ಲ ಡೈಲಿ ನಿಮ್ಮ ಬೆಳಗ್ಗೆ ಏನು ಬೆಳಗ್ಗೆನ ನಿತ್ಯದಲ್ಲಿ ಏನೆಲ್ಲ ಮುಗಿಸ್ಕೊಬೇಕು ಅದೆಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಬಂದು ಒಂದು ಚೆನ್ನಾಗಿ ಗಾಳಿ ಬೀಸೋ ಕಡೆ ಬಂದುಬಿಟ್ಟು ಫ್ರೆಶ್ ಆಗಿರೋ ಒಂದು ಜಾಗದಲ್ಲಿ ಒಂದು ಮ್ಯಾಟ್ ಆಗಿರ್ಬೋದು, ಒಂದು ಚಾಪೆ ಆಗಿರ್ಬೋದು, ಈ ಥರ ಎಲ್ಲ ಹಾಸ್ಕೊಂಡ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಮಾಡ್ತಾ ಬನ್ನಿ. ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಯಾವುದೇ ರೀತಿನ ನಾವು ನೆಲಕ್ಕೆ ಟಚ್ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಅಲ್ಲಿರೋ ತಂಪಿನ ಅಂಶ ಎಲ್ಲ ನಮ್ಮ ಬಾಡಿಗೆ ಎಳ್ಕೊಳುತ್ತೆ. ಸೊ ಹಾಗಾಗಿ ಒಂದು ಮ್ಯಾಟು ಇಲ್ಲ ಒಂದು ಚಾಪೆ, ಒಂದು ಬೆಡ್ಶೀಟ್ ಆಗಿರ್ಬೋದು, ಈ ಥರ ಎಲ್ಲ ಹಾಕ್ಕೊಂಬಿಟ್ಟು ನಿಮಗೇನು ಕಂಫರ್ಟಬಲ್ ಕೊಡುತ್ತೋ ಆ ಥರನ ಹಾಕ್ಕೊಂಬಿಟ್ಟು ಈ ಥರ ದಿನನಿತ್ಯ ಮಾಡ್ತಾ ಬನ್ನಿ. PCOD ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ಅಂಥವರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ಫುಡ್ ಆಗಿರ್ಬೋದು, ಒಂದು ಎಕ್ಸಸೈಸ್ ಆಗಿರ್ಬೋದು, ಇದನ್ನೆಲ್ಲ ದಿನನಿತ್ಯ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye.